ಸಚಿವ ಸಂಪುಟ ವಿಸ್ತರಣೆ ಆದರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಸಚಿವರಾಗೋದು ಖಚಿತ. ಅದನ್ನು ತಡೆಯಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಈಗ ಆಲ್ರೆಡಿ ಅದು ಚರ್ಚೆ ಆರಂಭ ಆಗಿದೆ.
ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಸುಪುತ್ರರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ.
ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಎಲ್ಲರೂ ಸೇರಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ವಿ. ಏನ್ ನಿರ್ಧಾರ ಅಂತಂದ್ರೆ, ಕುಟುಂಬದ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಕುಟುಂಬದ ಜೊತೆ ದೊಡ್ಡ ಮಗ ಇದ್ರು, ಅಕಾಲಿಕ ಮರಣಕ್ಕೆ ತುತ್ತಾಗಿ ತೀರ್ಕೊಂಡ್ರು. ಅದಾದ್ಮೇಲೆ ಅವ್ರ ತಂದೆ ಜೊತೆ ನಾವೆಲ್ಲ ಸೇರಿ ಅವ್ರ ಜೊತೆ ಹೆಜ್ಜೆ ಹೆಜ್ಜೆಗಿಟ್ಟು, ಅದಾದ್ಮೇಲೆ ಅವ್ರ ಮಗನ ಜೊತೆಲೂ ಕೂಡ, ಆ ಕಿರಿ ಮಗನ ಜೊತೆ ನಾವೆಲ್ಲ ಸೇರಿ, ಎಲ್ಲ ಇದ್ದವರೆಲ್ಲ ಸೇರಿ ಅವ್ರ ಜೊತೆ ನಾವು ಅವ್ರ ಹೆಜ್ಜೆಗಳ ಹಿಂದೆ ನಾವು ಹೋಗ್ತಾ ಇದೀವಿ.
ಸೀರೆ ಕೊಡುವಂತ ಕಾರ್ಯಕ್ರಮ, ಮತ್ತೆ ರೈತರಿಗೆ ತೆಂಗಿನ ಗಿಡ ಕೂಡ ಸಸಿ ಕೊಡುವಂತ ಕಾರ್ಯಕ್ರಮ.
ಏನಂದ್ರೆ ಮಹಿಳೆಯರಿಗೆಲ್ಲ ಒಂದು ಬಂದಂತ ಎಲ್ಲ ಮಹಿಳೆಯರಿಗೆ ಒಂದು ಯಾರ್ಯಾರು ಬಂದಿರೋ ಅಷ್ಟು ಜನಕ್ಕೆ ಯಾರಿಗೂ ತೊಡಕಾಗ್ದಂಗೆ ಸೀರೆ ಕೊಡೋದು ಅಂತ ಕಾರ್ಯಕ್ರಮ. ಅದಾದ್ಮೇಲೆ ಎಲ್ಲ ಬಂದಂತರಿಗೆ ಲಾಡು ವಿತರಣೆ ಮಾಡಿದ್ವಿ. ಅದಾದ್ಮೇಲೆ ಬಂದಂತ ಎಲ್ಲರಿಗೂ ಕೂಡ ಕಲ್ಪವೃಕ್ಷ, ನಾವು ಭಾರಿ ಗೌರವ ಪಡುವಂತ ಕಲ್ಪವೃಕ್ಷ ಕೊಟ್ಟಿದ್ದೀವಿ.
ಚಾಮುಂಡೇಶ್ವರಿ ಆಶೀರ್ವಾದ. ಇವತ್ತು ಆಷಾಢ ಶುಕ್ರವಾರ ದಿನ ಅವ್ರದ್ದು ಮೊದಲ ಆಷಾಢ ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ. ಆ ಚಾಮುಂಡೇಶ್ವರಿ ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ಈ ಸರಿ ಅವರು ಮಿನಿಸ್ಟರ್ ಆಗ್ಲಿ ಅಂತ, 2026ರಲ್ಲಿ ಮಿನಿಸ್ಟರ್ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಚಾಮುಂಡೇಶ್ವರಿ ಕೈ ಮುಗಿ ಕೇಳ್ಕೊತಾ ಇದ್ದೀನಿ.
ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವ್ರನ್ನ ಸಚಿವರು ಮಾಡಬೇಕು ಅನ್ನೋ ಆಸೆ ಇದೆ. ಬಟ್ ಅಂಥವ್ರು ಬೇಕು, ಆ ಥರದ ವ್ಯಕ್ತಿತ್ವಗಳು ಬೇಕು. ಒಬ್ಬ ಸಹನಶೀಲ ವ್ಯಕ್ತಿತ್ವದ ನೈತಿಕ ರಾಜಕಾರಣಕ್ಕೆ ಭಾರಿ ದೊಡ್ಡ ಗಟ್ಟಿತನ ಉಳಿಸ್ಕೊಂಡಿರುವಂಥ ಯತೀಂದ್ರ ಸಿದ್ದರಾಮಯ್ಯನವರು ಸಚಿವರಾಗಬೇಕು. ನಮ್ಮ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಈ ದೇಶದ ರಾಜಕಾರಣದ ಅಸ್ಮಿತೆ, ಒಬ್ಬ ನೈತಿಕ ರಾಜಕಾರಣದ ಗಟ್ಟಿ ಮನುಷ್ಯರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸುಪುತ್ರರು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹುಟ್ಟುಹಬ್ಬ. ಆ ಕಾರಣಕ್ಕೋಸ್ಕರ ನಾವು ಸುಮ್ಮನೆ ಬೇರೆ ಬೇರೆದೆಲ್ಲ ಮಾಡೋದು ಬೇಡ ಅಂತ ಹೇಳಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಸೇವಾದಳ ಮತ್ತು ಜಿಲ್ಲಾ ಯಂಗ್ ಬ್ರಿಗೇಡು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಮೊನ್ನೆ ಚರ್ಚೆ ಮಾಡಿ ಹಿಂದೆ ಸಿದ್ದರಾಮಯ್ಯ ಸಾಹೇಬರ ಕಾರ್ಯಕ್ರಮವನ್ನು ಹುಟ್ಟುಹಬ್ಬವನ್ನು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಗಂಟ KR ಹಾಸ್ಪಿಟಲ್ನ ಕ್ಲೀನ್ ಮಾಡಿದ್ವಿ. ನಿಮ್ಗೆ ಗೊತ್ತಿದೆ, ಒಂದು 12 ಲೋಡು ಲಾರಿಲಿ ತ್ಯಾಜ್ಯ ವಸ್ತುಗಳನ್ನ ಕಸ ತೆಗೆದಿದ್ವಿ, ಒಂದು 150 ಜನ. ಮತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವ್ರದ್ದು ಕೂಡ ಕಾರ್ಯಕ್ರಮಗಳು ಮಾಡಿದ್ವಿ. ಪ್ರತಿ ವರ್ಷ ಸಿದ್ದರಾಮಯ್ಯ ಸಾಹೇಬರದು ಹುಟ್ಟುಹಬ್ಬನ ಇವ್ರದ ಸಾಂಪ್ರದಾಯಿಕ ಮಾಡ್ಕೊಬರ್ತಾ ಇದ್ವಿ. ಮತ್ತು ನಾವು ಈ ಬೇರೆ ಥರದ ಆಡಂಬರದ ಸೆಲೆಬ್ರೇಷನ್ಸ್ ಇಲ್ಲ, ಕೇಕು ಅವೆಲ್ಲ ಇಲ್ಲ. ನಾವು ಏನು ಅಂತಂದ್ರೆ, ಇದು ವರುಣಾ ಕ್ಷೇತ್ರ. ಸಿದ್ದರಾಮಯ್ಯ ಸಾಹೇಬರನ್ನ ಈ ಕರ್ನಾಟಕ ರಾಜ್ಯಕ್ಕೆ 2 ಬಾರಿ ಮುಖ್ಯಮಂತ್ರಿಯಾಗಿ ಕೊಟ್ಟಂತ ಕ್ಷೇತ್ರ, ಪುಣ್ಯಕ್ಷೇತ್ರ. ಆ ಕ್ಷೇತ್ರದಲ್ಲಿ ವರುಣ, ಆ ಊರಿನಲ್ಲಿ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು, ಎಲ್ಲ ತಾಯಂದ್ರು ಎಲ್ಲ ಸೇರಿ ಒಂದು ಔಚಿತ್ಯಪೂರ್ಣವಾದಂಥ ಸಮಾಜ ಮೆಚ್ಚುವಂತಹ ಒಂದು ಕಾರ್ಯಕ್ರಮ. ಏನಂತಂದ್ರೆ, ಮಹಿಳೆಯರಿಗೆಲ್ಲ ಒಂದು ಬಂದಂಥ ಎಲ್ಲ ಮಹಿಳೆಯರಿಗೆ ಒಂದು ಯಾರ್ಯಾರು ಬಂದಿದ್ರು ಅಷ್ಟು ಜನಕ್ಕೆ ಯಾರಿಗೂ ತೊಡಕಾಗ್ದಂಗೆ ಸೀರೆ ಕೊಡೋದು ಅಂತ ಕಾರ್ಯಕ್ರಮ. ಅದಾದ್ಮೇಲೆ ಎಲ್ಲ ಬಂದಂಥವ್ರಿಗೆ ಲಾಡು ವಿತರಣೆ ಮಾಡಿದ್ವಿ. ಅದಾದ್ಮೇಲೆ ಬಂದಂಥ ಎಲ್ಲರಿಗೂ ಕೂಡ ಕಲ್ಪವೃಕ್ಷ, ನಾವು ಭಾರಿ ಗೌರವ ಪಡುವಂಥ ಕಲ್ಪವೃಕ್ಷ ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಎಲ್ಲರೂ ಸೇರಿ ಒಂದು ನಿರ್ಧಾರವನ್ನ ಕೈಗೊಂಡಿದ್ವಿ. ಏನ್ ನಿರ್ಧಾರ ಅಂತಂದ್ರೆ, ಕುಟುಂಬದ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಕುಟುಂಬದ ಜೊತೆ ದೊಡ್ಡ ಮಗ ಇದ್ರು, ಅಕಾಲಿಕ ಮರಣಕ್ಕೆ ತುತ್ತಾಗಿ ತೀರ್ಕೊಂಡ್ರು. ಅದಾದ್ಮೇಲೆ ಅವ್ರ ತಂದೆ ಜೊತೆ ನಾವೆಲ್ಲ ಸೇರಿ ಅವ್ರ ಜೊತೆ ಹೆಜ್ಜೆ ಹೆಜ್ಜೆಗಿಟ್ಟು, ಅದಾದ್ಮೇಲೆ ಅವ್ರ ಮಗನ ಜೊತೆಲೂ ಕೂಡ, ಆ ಕಿರಿ ಮಗನ ಜೊತೆ ನಾವೆಲ್ಲ ಸೇರಿ, ಎಲ್ಲ ಇಲ್ಲಿದ್ದವರೆಲ್ಲ ಸೇರಿ ಅವ್ರ ಜೊತೆ ನಾವು ಅವ್ರ ಹೆಜ್ಜೆಗಳ ಹಿಂದೆ ನಾವು ಹೋಗ್ತಾ ಇದೀವಿ. ನಾವೆಲ್ಲ ಒಂದ್ ನಿರ್ಧಾರ ಮಾಡಿದೀವಿ. ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಈ ದಲ್ಲಾಳಿ ರಾಜಕಾರಣ ಆರಂಭ ಆಗಿದೆ, ದುಡ್ಡಿನ ಮದದ ರಾಜಕಾರಣ ಆರಂಭ ಆಗಿದೆ. ದಲ್ಲಾಳಿ ರಾಜಕಾರಣ ಜೊತೆಗೆ ಈ ಪರ್ಚೇಸ್ ಮಾಡುವಂಥ ರಾಜಕಾರಣ ಮಿತಿ ಮೀರ್ತಾ ಇದೆ. ಇದರ ನಡುವೆ ನೈತಿಕತೆ ಗಟ್ಟಿತನ ಉಳಿಸ್ಕೊಂಡಿರುವಂಥ ಸಿದ್ದರಾಮಯ್ಯ ಸಾಹೇಬರ ಕುಟುಂಬದ ಜೊತೆ ನಾವು ನಿರಂತರವಾಗಿ ಬಹಳಷ್ಟು ವರ್ಷಗಳಿಂದ ಇದ್ದೀವಿ. ಮುಂದೆನೂ ಕೂಡ ನಿರಂತರವಾಗಿ ಆ ಕುಟುಂಬದ ಜೊತೆ ನಿಲ್ಲುವಂಥದ್ದು, ಅವ್ರ ಮಗನ ಜೊತೆ ನಿಲ್ಲುವಂಥದ್ದು, ಅವ್ರ ತಂದೆ ಜೊತೆ ನಿಲ್ಲುವಂಥ ಕೆಲಸವನ್ನು ಮಾಡಬೇಕು ಅಂತ ಇವತ್ತು ನಾವೆಲ್ಲ ಸೇರಿ ಒಂದು ನಿರ್ಧಾರ ಮಾಡಿದ್ದೀವಿ. ಅದ್ರ ಉದ್ದೇಶ ಇಷ್ಟೇ, ಏನು ಅಂತಂದ್ರೆ, ದೇಶದಲ್ಲಿ ಸಿದ್ದರಾಮಯ್ಯ ಸಾಹೇಬರ ಒಂದು ರಾಜಕಾರಣ, ಅವರ ನಡೆದು ಬಂದ ರೀತಿ ನಮಗೆಲ್ಲ ಒಂದು ದೊಡ್ಡ ಮಾದರಿ. ನಮ್ಮ ಉದ್ದೇಶ ಏನಂದ್ರೆ, ಭವಿಷ್ಯದಲ್ಲಿ ಎರಡನೇ ತಲೆಮಾರು ರಾಜಕಾರಣಕ್ಕೆ, ಹಳೆ ಮೈಸೂರು ಭಾಗದ ಎರಡನೇ ತಲೆಮಾರು ರಾಜಕಾರಣವನ್ನ ಮಾನ್ಯ ಅವ್ರ ಮಗ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ನಡ್ಸ್ಕೊಂಡು ಹೋಗ್ಬೇಕು. ಅವ್ರ ತಂದೆಗೆ ಏನ್ ಸಾಥ್ ಕೊಟ್ಟಿದೆ ಕರ್ನಾಟಕ ಮತ್ತು ಹಳೆ ಮೈಸೂರು, ಮಗನಿಗೂ ಆ ರೀತಿ ಸಾಥ್ ಕೊಡಬೇಕು ಅಂತ ನಾವೊಂದು ನಿರ್ಧಾರ ಮಾಡಿ ಅವ್ರ ಮಗನ ಜೊತೆ ಮಗನ ರಾಜಕಾರಣ ಇರೋ ತನಕ ನಾವೆಲ್ಲರೂ ಸೇರಿ ಆ ಮಗನ ಜೊತೆ ನಿಲ್ಲಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅವರು ಹುಟ್ಟು ಹಬ್ಬದಲ್ಲಿ ಇದೇ ಒಂದು ನಿರ್ಣಯ, ಇನ್ನೇನು ಸಂದೇಶ, ಒಂದು ನಿರ್ಣಯ. ಏನ್ ನಿರ್ಣಯ? ಅವ್ರ ಜೊತೆ ನಿಲ್ಲುವಂಥದ್ದು. ಸೋಲು ಗೆಲುವು ಎಲ್ಲವನ್ನು ನೋಡಿದ್ವಿ ಅವ್ರ ಕುಟುಂಬದಲ್ಲಿ. ನಾನು ವೈಯಕ್ತಿಕವಾಗಿ ಜಿಲ್ಲಾಧ್ಯಕ್ಷನಾದಾಗ್ಲಿಂದ 2014ರಿಂದ ಇಲ್ಲಿವರೆಗೆ ಹಿಂದೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದಾಗ ದೊಡ್ಡ ಮಗನ ಜೊತೆ ಕೆಲಸ ಮಾಡಿದ್ದೀನಿ, ರಾಕೇಶ್ ಜೊತೆ. ಅದಾದ್ಮೇಲೆ ಅವ್ರ ತಂದೆ ಜೊತೆ ಅವ್ರು 13ರಲ್ಲಿ ಮುಖ್ಯಮಂತ್ರಿ ಆದಾಗಲೂ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಪ್ರೆಸಿಡೆಂಟ್ ಆಗಿ. ಅವ್ರ ಪ್ರತಿಪಕ್ಷಕ್ಕೆ ಇದ್ದಾಗಲೂ ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಮುಂದೆನೂ ಕೂಡ ಇಡೀ ನಮ್ಮ ಏನು ಈ ಭಾಗದ ಎಲ್ಲ ವರ್ಗದ ಜನ, ಎಲ್ಲ ಜಾತಿ ಜನ, ಎಲ್ಲ ಧರ್ಮದ ಜನ ಕುಟುಂಬಕ್ಕೆ ಯಾವ ರೀತಿ ಸಾಥ್ ಕೊಟ್ಟೋ ಅದೇ ರೀತಿ ಮುಂದೆನೂ ಕೂಡ ಆ ಸಾಥನ್ನು ಕೊಡಬೇಕು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ಇದೇ ಸಂದೇಶ, ಇದೇ ಹುಟ್ಟುಹಬ್ಬ. ಸಚಿವ ಸಂಪುಟ ವಿಸ್ತರಣೆ ಆದರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಸಚಿವರಾಗೋದು ಖಚಿತ. ಅದನ್ನು ತಡೆಯೋಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಈಗ ಆಲ್ರೆಡಿ ಅದು ಚರ್ಚೆ ಆರಂಭ ಆಗಿದೆ, ನಾನು ಈ ಸಂದರ್ಭದಲ್ಲಿ ಒಂದು ವಿಶ್ ಮಾಡೋದೇನಂತಂದ್ರೆ, ಆ ಥರದ ವ್ಯಕ್ತಿತ್ವಗಳು ಸಮಾಜಕ್ಕೆ ಅನಿವಾರ್ಯ. ಮಂತ್ರಿ ಆದರೆ ಇನ್ನಷ್ಟು ಕೆಲಸಗಳನ್ನ ಮೈಸೂರು ಭಾಗಕ್ಕೆ ಆಗುತ್ತೆ ಅನ್ನೋದು ನನ್ನ ಆಸೆ. ಯಾಕೆ ನನಗೆ ಅತ್ಯಂತ ಆತ್ಮೀಯ ಮಿತ್ರರು, ಯಾವಾಗಲೂ ಅಷ್ಟೇ ಈ ಆತ್ಮೀಯತೆ ಮೇಲೆ ನಾವು ನಮಗೂ ಇರುತ್ತೆ, ಪ್ರೀತಿ ಇರುತ್ತೆ, ವಸ್ತು ಇರುತ್ತೆ. ಆ ಕಾರಣಕ್ಕೋಸ್ಕರ ಅವರು ಸಚಿವ ಸಂಪುಟ ವಿಸ್ತರಣೆ ಆದಾಗ ಸಚಿವರು ಯಾಕೆ ಆಗಬಾರ್ದು? ಆಗ್ಬೇಕಲ್ವಾ?
ಏನಕ್ಕೆ ಅಂದ್ರೆ ಸರ್, ಕ್ಷೇತ್ರವನ್ನ ತಂದೆಗೆ ಬಿಟ್ಕೊಡ್ತಾರೆ.
ಹ್ಮ್ ಹ್ಮ್
ಒಂದ್ ಕಡೆ ಮೈಸೂರು ಭಾಗದಲ್ಲಿ ಅವ್ರ ಆತ್ಮೀಯರೆಲ್ಲ MLAಗಳಾಗ್ತಾರೆ, ಅವ್ರು MLC ಆಗ್ತಾರೆ ಅಂತ ಒಂದಷ್ಟು ಮಾತನಾಡಿದ್ರು. ಅಲ್ಲಿ ಗೆದ್ದಂತ MLAಗಳು ಅವ್ರ ಆತ್ಮೀಯರು, ಮೈಸೂರು ಭಾಗದ MLAಗಳಿರ್ತಾರೆ ತಾನು ಸಚಿವರು ಆಗ್ತಾರೆ ಒಂದಷ್ಟು ಸುಳುವನ್ನ ಕೊಟ್ಟಿದ್ರು, ಅದು ಆಗ್ಲಿಲ್ಲ.
ಹ್ಮ್
ಈಗ ಈಡೇರುತ್ತಾ ಅನ್ನುವಂಥದ್ದು.
100ಕ್ಕೆ 100 ಭಾಗ ಇವತ್ತು ನಾನು ಹೇಳ್ತಾ ಇದ್ದೀನಿ, ಮುಂದಿನ ಸಚಿವ ಸಂಪುಟದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಸಚಿವರಾಗೋದು ಖಚಿತ. ಅದು ಅವ್ರ ತಂದೆಗೋಸ್ಕರ, ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಆಗ್ಬೇಕು ಅಂತ ಅಲ್ಲ. ನಿಮ್ಗೊಂದು ಸತ್ಯ ಹೇಳ್ತೀನಿ, MLC ಆಗೋ ಸಂದರ್ಭದಲ್ಲಿ ಕಳೆದ ಬಾರಿ ನಾಮಿನಿ MLC ಆಗೋಂಥ, ಅಂದ್ರೆ ವಿಧಾನಸಭೆಯಿಂದ ಎಲೆಕ್ಟ್ ಆಗೋ ಸಂದರ್ಭದಲ್ಲಿ ಅವ್ರ ತಂದೆಯವ್ರ ಆಸೆ ಅಲ್ಲ ಅದು. ತಂದೆಯವ್ರೆ ಹೈಕಮಾಂಡ್ ಮತ್ತೆ ಲೀಡರ್ಗಳು ಅವ್ರನ್ನ MLC ಮಾಡಬೇಕು ಅಂತ. ಯಾಕೆಂದ್ರೆ ತಂದೆಗೆ ಕ್ಷೇತ್ರ ಬಿಟ್ಟುಕೊಟ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ MLC ಮಾಡಬೇಕು ಅಂತ ಡಿಸೈಡ್ ಆಯ್ತು. ಈಗಲೂ ಕೂಡ ಅವ್ರ ತಂದೆಗೆ ಮಗನ ಮಂತ್ರಿ ಮಾಡಬೇಕು ಅನ್ನೋ ಆಸೆ ಇಲ್ಲ. ನಮಗ್ ಗೊತ್ತಿದೆ, ಅವ್ರ ಕುಟುಂಬದ ಜೊತೆ ಬಹಳಷ್ಟು ಕಾಲ ನಾವು ಕೆಲಸ ಮಾಡಿದೀವಿ. ಅವ್ರ ಮಗನಿಗೆ ಸಚಿವನ್ ಮಾಡ್ಬೇಕು ಅನ್ನೋ ಆಸೆ ಅವ್ರಿಗೇನಿಲ್ಲ. ಬಟ್ ಮೈಸೂರು ಭಾಗಕ್ಕೆ ಹೈಕಮಾಂಡ್ಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವ್ರನ್ನ ಸಚಿವರು ಮಾಡಬೇಕು ಅನ್ನೋ ಆಸೆ ಇದೆ. ಬಟ್ ಅಂಥವ್ರು ಬೇಕು, ಆ ಥರದ ವ್ಯಕ್ತಿತ್ವಗಳು ಬೇಕು. ಒಬ್ಬ ಸಹನಶೀಲ ವ್ಯಕ್ತಿತ್ವದ, ನೈತಿಕ ರಾಜಕಾರಣಕ್ಕೆ ಭಾರಿ ದೊಡ್ಡ ಗಟ್ಟಿತನ ಉಳಿಸ್ಕೊಂಡಿರುವಂಥ ಯತೀಂದ್ರ ಸಿದ್ದರಾಮಯ್ಯನವರು ಸಚಿವರಾಗಬೇಕು.
ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಸುಪುತ್ರರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕತ್ತ. ಇವತ್ತಿನ ಅವ್ರ ಕ್ಷೇತ್ರ ವರ್ಣ ಕ್ಷೇತ್ರ, ಆ ವರ್ಣ ಕ್ಷೇತ್ರದಲ್ಲೇ ಒಂದು ಅವರ ಕಾರ್ಯಕ್ರಮ ಮಾಡ್ಕೋಬೇಕು ಅಂತೇಳಿ ಹಮ್ಮಿಕೊಂಡು ನಿನ್ನೆಯಿಂದ ಆಯೋಜನೆ ಮಾಡ್ದು. ಆಯೋಜನೆ ಮಾಡಿ ಅವ್ರಿಗೆ ಮಹಿಳೆಯರಿಗೆ ಸೀರೆ ಕೊಡುವಂಥ ಕಾರ್ಯಕ್ರಮ, ಮತ್ತು ರೈತರಿಗೆ ತೆಂಗಿನ ಗಿಡ ಕೂಡ ಸಸಿ ಕೊಡುವಂಥದ್ದು ಕಾರ್ಯಕ್ರಮ, ಅಡಿಕೆ ಗಿಡ ಕೊಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಹಾಗಾಗಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸಾಂಪ್ರದಾಯಿಕವಾಗಿ ಎಲ್ಲೂ ಆಚರಣೆ ಅವರು ಯಾವಾಗಲೂ ಮಾಡ್ತಾ ಇಲ್ಲ. ನಾವು ತುಂಬ ದಿನ ಕೇಳ್ತಾ ಇರ್ತೀವಿ ಅವ್ರಿಗೆ, ಸಾಹೇಬ್ರೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ಇಲ್ಲ ಮಾಡ್ಕೊಳ್ಳಲ್ಲ. ನಾವು ತುಂಬ ಸತಿ ಇದು ಮಾಡಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ಅವರು ಸಾಂಪ್ರದಾಯಿಕ ಒಪ್ತಾ ಇಲ್ಲ. ಹಾಗಾಗಿ ಅವರೆಲ್ಲರೂ ಕೂಡ ನಮ್ಮ ಸಾಂಪ್ರದಾಯಿಕವಾಗಿ ನಾವು ಏನು ಮಾಡಬೇಕು ಅದನ್ನು ಇದು ಮಾಡ್ಕೊಂಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಅಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಅಂದ್ರೆ ಒಂಥರ ಪ್ರೀತಿ, ಅಭಿಮಾನಿ, ಅವ್ರ ಅಭಿಮಾನಿ ನಾನು. ಅವ್ರ ಅಭಿಮಾನಿಗೋಸ್ಕರ ಅವರು ಅಂದರೆ ಬಡವರೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಮತ್ತು ಕ್ಯಾಸ್ಟಿಸಮ್ ಇಲ್ಲ, ಕ್ಯಾಸ್ಟಿಸಮ್ ಅಂತೂ ಇಲ್ಲವೇ ಇಲ್ಲ. ಸರಳತೆ ಮತ್ತು ಅಭಿವೃದ್ಧಿ ಅಧಿಕಾರರು, ಅಭಿವೃದ್ಧಿ ಅಧಿಕಾರರು ಅಂತಲೇ ಹೇಳ್ಬೋದು. ಸರಳ ಸಜ್ಜನ, ಅಭಿವೃದ್ಧಿ ಅಧಿಕಾರರವರು. ತುಂಬ ಎಲ್ಲ ಕೆಲಸ ಕಾರ್ಯಗಳನ್ನ ಯಾವುದೇ ಕ್ಷೇತ್ರದಲ್ಲಿ ನೋಡಿ ಎಲ್ಲ ಕೆಲಸಗಳು ತುಂಬ ತುಂಬ ಇಷ್ಟಪಡ್ತಾ ಇದ್ದೀನಿ. ಅವ್ರನ್ನ ಮಿನಿಸ್ಟರ್ ಆಗಿ ನೋಡಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದೀನಿ. ಆಸೆ ಆಸೆ ಇದೆ.
ನೀವೇನಾದ್ರು ಒತ್ತಾಯ ಮಾಡ್ತೀರಾ? ನೀವು ಮತ್ತೆ ನಿಮ್ಮ ಸ್ನೇಹಿತರನ್ನ ಒತ್ತಾಯ ಮಾಡ್ತೀರಾ?
ಎಲ್ಲ ಒತ್ತಾಯ ಮಾಡಿದ್ದೀವಿ. ಸಂಜೆ ಸಾಹೇಬ್ರೆ, ನೀವು ಮಿನಿಸ್ಟರ್ ಆಗಿ ನೋಡೋದಕ್ಕೆ ನಾನು ಭಾರಿ ಇಷ್ಟಪಡ್ತಾ ಇದ್ದೀನಿ ಅಂತ ಕೇಳ್ತಾ ಇದ್ದೀನಿ. ಮಿನಿಸ್ಟರ್ ಆಗಿ ನೋಡೋದಕ್ಕೆ ಆಗ್ತದೆ.
ಆಯ್ತಾರ ಸರ್? ಆಯ್ತಾರಾ?
ಚಾಮುಂಡೇಶ್ವರಿ ಆಶೀರ್ವಾದ. ಇವತ್ತು ಆಷಾಢ ಶುಕ್ರವಾರ ದಿನ ಅವ್ರದ್ದು ಮೊದಲನೇ ಆಷಾಢ ವೃದ್ಧಾಭ ಮಾಡ್ತಾ ಇದ್ದಾರೆ. ಆ ಚಾಮುಂಡೇಶ್ವರಿ ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ಈ ಸರಿ ಅವರು ಮಿನಿಸ್ಟರ್ ಆಗಲಿ ಅಂತ.
ಆಗ್ಲಿ
2026ರಲ್ಲಿ ಮಿನಿಸ್ಟರ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಚಾಮುಂಡೇಶ್ವರಿ ಕೈ ಮುಗಿ ಕೇಳ್ಕೊತಾ ಇದ್ದೀನಿ. ಅದು ತುಂಬ್ತಾರೆ, ಅದೇ ತುಂಬ್ತಾರೆ.
ತುಂಬ್ತಾರೆ ಯತೀಂದ್ರ ಅವರು,
ಅದು ಭಾರಿ ಹಂಚ್ಕೊಂಡಿದ್ರು ಯಾರೋ ರಾಕೇಶ್ ಸಿದ್ದರಾಮಯ್ಯ ಸಾಹೇಬ್ರನ್ನ ತುಂಬ ಹಚ್ಕೊಂಡಿದ್ರು. ಹಾಗೆ ಇದಾಗ ಕಲಿಕಾ ಮನವಂತರಿಂದ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅದು ಯತೀಂದ್ರ ಸಾಹೇಬ್ರನ್ನ ಅದನ್ನು
ಮಾಡೋಣ
ತುಂಬ್ತಾರೆ.
ತುಂಬ್ತಾರೆ, ಅದನ್ನು ತುಂಬ್ತಾರೆ, ಖಂಡಿತ ಖಂಡಿತ ತುಂಬ್ತಾರೆ.
ತುಂಬ್ತಾರೆ, ಉತ್ತರದಾಗೆ ನಿಂತ್ಕೋತಾರೆ
ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯನವರ ಹೆಸರು ಮುಂದೆ ದಿನ ಕೂಡ ಈ ತರ ಸಾಮಾಜಿಕ
ಉತ್ತರಾಧಿಕಾರಿ ತುಂಬ್ತಾರೆ. ಕಾರ್ಯಕ್ರಮ ಆಗುತ್ತೆ ಇದು ತುಂಬ. ಇವಾಗ ಈಗಿನಿಂದ ನೆಕ್ಸ್ಟ್ ಇನ್ನು ಸ್ಟಾರ್ಟ್ ಆಗುತ್ತೆ. ಇವತ್ತಿನ ಸ್ಟಾರ್ಟ್, ಇದು ಮೊದಲನೇ ಹೆಜ್ಜೆ. ನೆಕ್ಸ್ಟ್ ಇನ್ನು ತುಂಬ ಗ್ರ್ಯಾಂಡಾಗಿ ಸರ್ವಿಸ್ ಆಗುತ್ತೆ.
ಗ್ರ್ಯಾಂಡಾಗಿ.
ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡೋಣ ಅಂತ ಅನ್ಕೊಂಡಿದ್ವಿ. ಅವ್ರಿಗೆ ಮತ್ತೊಮ್ಮೆ ಯತೀಂದ್ರ ಸಿದ್ದರಾಮಯ್ಯ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಆಶಿಸ್ತಾರೆ. ಹೌದು, ತುಂಬ ಅವರು ಇದಾಗಿ ಸಾಕ್ತಾ ಇದ್ದಾರೆ, ಸರಳ ಸಜ್ಜನರು.